ಶ್ರೋತೃಗಳೇ, 10 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗಾಗಿ ಇರುವ ಸುಕನ್ಯಾ ಸಮೃದ್ಧಿ ಯೋಜನೆ ಹೆಣ್ಣು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನೆರವಾಗುವಂತೆ ಇದನ್ನು ರೂಪಿಸಲಾಗಿದೆ. 2015ರಲ್ಲಿ ಆರಂಭವಾದ ಈ ಯೋಜನೆ ಕೇಂದ್ರ ಸರ್ಕಾರದ ಬಹು ಮಹತ್ವದ ಯೋಜನೆಗಳಲ್ಲಿ ಒಂದಾಗಿದೆ. ಈ ಯೋಜನೆಯ ಕುರಿತು ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹೂಡಿಕೆ ಮಾಡಿರುವ ಪಾಲಕರ ಮಾತುಗಳನ್ನು ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಸವಣೂರ್ ಅಂತ. ನನಗೆ ಈ ಸುಕನ್ಯಾ ಸಮೃದ್ಧಿ ಯೋಜನೆ ಹೆಣ್ಮಕ್ಳಿಗೋಸ್ಕರ ಅಂತ ಬಂದಿದ್ದು. ಮೊದಲು ಬಂದಾಗ ನನ್ನ ಸಹೋದ್ಯೋಗಿಗಳು ಹೇಳಬೇಕಂದ್ರೆ ಕಮಲಾ ಅನ್ನೋರು ನನಗೆ ಹೇಳಿದ್ರು ಇದ್ರ ಬಗ್ಗೆ, ಇದು ಚೆನ್ನಾಗಿದೆ ಬೆನಿಫಿಟ್ಟು ಅಂತ. ಸೊ ನಾನು ಅದ್ರ ಬಗ್ಗೆ ವಿಚಾರ ಮಾಡಿ ಅದರದ್ದು ಡೀಟೇಲ್ಸ್ ಎಲ್ಲ ತಗೊಂಡ್ಮೇಲೆ ನನಗೆ ಇನ್ವೆಸ್ಟ್ ಮಾಡೋದು ಒಳ್ಳೇದು ಅನಿಸ್ತು. ಯಾಕಂದರೆ ಹೆಣ್ಮಗುಗೆ ಮುಂದೆ ಎಷ್ಟು ನಾವು ಹಣ ಎತ್ತಿಟ್ರು ಓದೋದಕ್ಕಾಗಲಿ, ಮುಂದೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ಮದುವೆಗಾಗಲಿ ಏನಕ್ಕಾದ್ರು ಬೇಕಾಗೇ ಆಗುತ್ತೆ. ಈಗ ಎಷ್ಟೇ ಕೈಯಲ್ಲಿದ್ರೂ ನಾವು ಅದನ್ನು ಉಳಿತಾಯ ಮಾಡೋದಿಲ್ಲ. ಇದರಲ್ಲಿ ನಮಗೆ ಪ್ರತಿ ವರ್ಷ ಅದಕ್ಕೆ ಇಂಟ್ರೆಸ್ಟು ಕೊಟ್ಬಿಡ್ತಾರೆ. ಅದು ಒಂದು ಪ್ಲಸ್ ಪಾಯಿಂಟ್ ಆಯಿತು ನನಗೆ ಇನ್ವೆಸ್ಟ್ ಮಾಡೋಕ್ಕೆ. ಆಮೇಲೆ ನಿಜ ಹೇಳಬೇಕಂದ್ರೆ ನಮ್ಮ ತಂದೆಯವರೇ ನನಗೆ ಇದನ್ನು ಮಾಡಿಸಿಕೊಟ್ಟಿದ್ದು ಫಸ್ಟ್ ಇನ್ಸ್ಟಾಲ್ಮೆಂಟ್ನ. ನಾನು ನನ್ನ ಕೈಲಾದಷ್ಟು ಪ್ರತಿ ತಿಂಗಳು ಹಾಕ್ತಾ ಬಂದಿದ್ದೀನಿ. ಕೆಲವೊಂದು ಸಲ ಹಾಕದೇ ಇರ್ಬೋದು, ಒಂದು ಸಲ ಲಂಸಮ್ಮು ಹಾಕಿದ್ದೀನಿ. ಬಟ್ ಇದೆಲ್ಲ ನನ್ನ ಮಗಳ ಮುಂದಿನ ಭವಿಷ್ಯಕ್ಕೋಸ್ಕರ ಅಂತ. ಯಾಕಂದರೆ ಎಲ್ರಿಗೂ ಅವರದ್ದೇ ಆದ ಖರ್ಚುಗಳಿರುತ್ತೆ. ನಾವು ಪ್ರಿಯಾರಿಟಿಯಾಗಿ ಸೇವಿಂಗ್ಸ್ ಅಂತ ಮಾಡೋಕ್ಕೆ ಹೋಗೋದಿಲ್ಲ. ಎಲ್ಲ ಒಂದು ಕಡೆ PF ಅಲ್ಲೋ ಆಫೀಸಲ್ಲಿ ಸೇವಿಂಗ್ಸ್ ಅಂತ ಇರುತ್ತೆ ಅಷ್ಟೇ. ಈ ಯೋಜನೆಯಿಂದ ನನ್ನ ಮಗಳಿಗೆ ಮುಂದೆ ಚೆನ್ನಾಗಿ ಉಪಯೋಗ ಆಗೇ ಆಗುತ್ತೆ ಅನ್ನೋ ಉದ್ದೇಶ ಇತ್ತು. ಅದರಿಂದ ನಾನು ಇದರಲ್ಲಿ ಹಣವನ್ನು ಸಂದಾಯ ಮಾಡ್ತಾ ಬಂದಿದ್ದೀನಿ. ನನಗೆ ಅವರು ಪ್ರತಿ ವರ್ಷ ಇಂಟ್ರೆಸ್ಟ್ ಕೊಟ್ಬಿಡೋದು ನನಗೆ ಬಹಳ ಒಂದು ಖುಷಿಯ ವಿಷಯ. ನಾನು ಕೇಂದ್ರ ಸರ್ಕಾರಿ ಉದ್ಯೋಗದಲ್ಲಿ ಇದ್ದೇನೆ. ನಾನು ನನ್ನ ಮಗಳಿಗೋಸ್ಕರ ಒಂದು ಏನಾದ್ರು ಯೋಜನೆಯನ್ನು ಯೋಜನೆಯಲ್ಲಿ ಹಣವನ್ನು ತೊಡಗಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ಪೇಪರಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಬಗ್ಗೆ ನೋಡಿದೆ ನಾನು. ಅದೇ ರೀತಿ ನನ್ನ ಸಹೋದ್ಯೋಗಿ ಕಮಲಾ ಅವರು ಕೂಡ ಇದ್ರ ಬಗ್ಗೆ ಹೇಳಿದ್ರು. ಅವ್ರಿಗೂ ಹೆಣ್ಮಗಳಿದ್ದಾಳೆ, ನನಗೂ ಮಗಳಿದ್ದಾಳೆ. ಸೊ ನಾವಿಬ್ಬರು ಯೋಚನೆ ಮಾಡಿಕೊಂಡು ಇದರಲ್ಲಿ ಹಾಕೋದ್ರಿಂದ ಪ್ರತಿ ವರ್ಷ ಅದ್ರದ್ದು ಇಂಟ್ರೆಸ್ಟ್ ಸಹ ನಮಗೆ ವರ್ಷದ ಕೊನೆಯಲ್ಲಿ ಸಿಗುತ್ತೆ ಅಂತ ಗೊತ್ತಾಯಿತು. ಅದರಿಂದ ನನ್ನ ಮಗಳಿಗೆ 5 ವರ್ಷ ಆದಾಗ ಅಂದರೆ 2016ರಲ್ಲಿ ನಾನು ಈ ಯೋಜನೆಯನ್ನು ಪ್ರಾರಂಭಿಸಿದೆ. ಬಟ್ ಇದಕ್ಕೆ ನನಗೆ ಸಹಕಾರ ಕೊಟ್ಟಿದ್ದು ನಮ್ಮ ತಂದೆಯವರು. ಅವರು ನನಗೆ ಫಸ್ಟ್ ಇನ್ಸ್ಟಾಲ್ಮೆಂಟ್ ಕಟ್ಬಿಟ್ಟು ಪಾಸ್ಬುಕ್ ತಂದು ಕೊಟ್ಟು ಇನ್ನು ಮುಂದೆ ನೀನು ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳಿದ್ರು. ನನಗೆ ಅದು ಬಹಳ ಖುಷಿ ವಿಚಾರ ಆಯಿತು. ಅವರಿಂದ ಒಂದು ಗಿಫ್ಟ್ ಥರ ಬಂದಿದೆ ಅಂತ ಅಂದ್ಕೊಂಡೆ ನನ್ನ ಮಗಳಿಗೋಸ್ಕರ.
ಇದ್ರದ್ದು ಫಲ ಅವಳು 21 ವರ್ಷ ಆದಮೇಲೆ ಸಿಗುತ್ತೆ. ಬಟ್ ಆದ್ರೂ ನಾವು ಒಂದು ಉಳಿತಾಯ ಅಂತ ಬಂದಾಗ ನಾವು ಹಿಂದೆನೇ ಉಳಿತೀವಿ ಯಾವಾಗ್ಲೂ. ಒಂದು ಫೋರ್ಸಿಬಲ್ ಸೇವಿಂಗ್ ಇರಲಿ ಅಂತ ಇದರಲ್ಲಿ ತೊಡಗಿಸಿದ್ದೇನೆ. ಇದರಿಂದ ನನ್ನ ಮಗಳಿಗೆ ಮುಂದೆ ಹೆಚ್ಚಿನ ವಿದ್ಯಾಭ್ಯಾಸ ಇರಬಹುದು, ಅಥವಾ ಮದುವೆ ಖರ್ಚಿರಬಹುದು, ಇನ್ನೊಂದೇನೋ ಇರಬಹುದು, ಅದಕ್ಕೆ ಸಹಾಯ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ ನಾನು.
ಚೆನ್ನಕೇಶವುಲು ಮೇಡಮ್, ನನ್ನ ಹೆಸರು. ನಾವು ಮೂಲ ತೆಲುಗುನವರು. ಕರ್ನಾಟಕಕ್ಕೆ ಬಂದುಬಿಟ್ಟು 24 ವರ್ಷ ಆಗಿದೆ. ನಾನು ವರ್ಕ್ ಮಾಡೋದು ಕರ್ನಾಟಕ ನೀರಾವರಿ ನಿಗಮ ಲಿಮಿಟೆಡ್ ಅಂತ ಕಾಫಿ ಬೋರ್ಡ್ ಆಫೀಸ್ ಅಲ್ಲಿದ್ದೀನಿ. ನಾನು ಬಂದು ಇಷ್ಟು ವರ್ಷ ಆಯಿತು. ನನಗೆ ಮೋದಿ ಸಾಹೇಬರು PM ಆದಾಗ ಅದು ಸುಕನ್ಯಾ ಸಮೃದ್ಧಿ ಬಗ್ಗೆ ಹೇಳ್ತಾ ಇದ್ರು. ನ್ಯೂಸಲ್ಲಿ ಎಲ್ಲಾದ ಕಡೆನೂ ಪೋಸ್ಟ್ ಹಾಕಿ ಅಡ್ವರ್ಟೈಸ್ಮೆಂಟ್ ನೋಡ್ತಿದ್ರು. ಅದರಿಂದ ನನಗೆ ಎರಡು ಮಕ್ಕಳಿದ್ರು, ಹೆಣ್ಣು ಮಕ್ಕಳು. ಅವ್ರ ಜೀವನದಲ್ಲಿ ಏನಾದರೂ ನಾನು ಮಾಡಬೇಕು ನಮ್ಮ ಮಕ್ಕಳಿಗೋಸ್ಕರ ಅಂತ ಹೇಳ್ಬಿಟ್ಟು ಫಸ್ಟ್ ನಮ್ಮ ನಿಗಮದಲ್ಲಿ, ನಮ್ಮ ಕರ್ನಾಟಕ ನೀರಾವರಿ ನಿಗಮದಲ್ಲಿ ನಾನೇ ಸುಕನ್ಯಾ ಸಮೃದ್ಧಿ ಅಂತ ಒಂದು ಅಕೌಂಟ್ ಮಾಡಿಸ್ದೆ. ವಿಧಾನಸೌಧದಲ್ಲಿ ಹೋಗಿದ್ದೆ ನಾನು ಅವತ್ತು. ಅಲ್ಲಿ ಮಾಡಿದಾಗಿಂದ ಎಲ್ಲಾರು ಎಂಟೈರ್ ನಮ್ಮ ನಿಗಮ ಮಾಡ್ತಾ ಇದ್ದಾರೆ. ಅದು ಹೆಣ್ಣು ಮಕ್ಕಳಿಗೆ ಇವತ್ತು ಇಲ್ಲ ಅಂದ್ರೆ ನಾಳಾದ್ರೂ ಅವ್ರಿಗೆ ಮದುವೆ ಟೈಮ್, ಹೈಯರ್ ಎಜುಕೇಶನ್ಗೋಸ್ಕರ ನಾನು ಭಾಳ ನಮ್ಮ ಮಕ್ಕಳಿಗೋಸ್ಕರ ಇಟ್ಟಿದ್ದೇನೆ. ಈಗ 1,49,350 ರೂಪಾಯಿ ಅಕೌಂಟಲ್ಲಿ ದುಡ್ಡಿದೆ, ಇಬ್ಬರು ಮಕ್ಕಳ ಮೇಲೆ ಇದೆ. ಅದು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ತರ ನಮ್ಮ ಮಕ್ಕಳಿಗೆ ಅವತ್ತಿನ ದಿವಸಕ್ಕೆ ಮದುವೆ ಟೈಮ್, ಹೈಯರ್ ಎಜುಕೇಶನ್ ಒಳ್ಳೇದಾಗತ್ತಂತ ನಾನು ಬಯಸ್ತಾ ಇದ್ದೀನಿ ಮೇಡಮ್. ಅದರಿಂದ ಸುಕನ್ಯಾ ಸಮೃದ್ಧಿ 4 ಜನಕ್ಕೂ ಹಂಚ್ಕೊಂಡಿದ್ದೀನಿ, ಎಲ್ಲರೂ ಮಾಡಿ ಹೆಣ್ಣು ಮಕ್ಕಳಿಗೆ.
ನಾನು ರಾಜೀವ್ ಅಂತ ಜಾಬ್ ಮಾಡ್ತಾ ಇದ್ದೀನಿ. ನನ್ನ ಇಬ್ಬರು ಡಾಟರ್ಸ್ಗೆ ನಾನು ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟ್ ಮಾಡಿಸಿದ್ದೀನಿ. ನಾನು ಎವ್ರಿ ಮಂತು ಇಬ್ಬರಿಗೂ 5,000 5,000 ಮಾಡ್ತಾ ಇದ್ದೀನಿ. ಸೊ ನನ್ನ ಇಬ್ಬರು ಮಕ್ಕಳಿಗೆ ಹೈಯರ್ ಎಜುಕೇಷನ್ಗೆ ಮತ್ತು ಮುಂದೆ ಅವರಿಗೆ ಇದಕ್ಕೆ ಮ್ಯಾರೇಜ್ಗೆಲ್ಲ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಮಾಡಿದ್ದೀನಿ. ಇದರಿಂದ ತುಂಬ ಅನುಕೂಲ ಆಗಿದೆ ನನಗೆ. ಇದಲ್ಲದೆ ನಾನು ದೊಡ್ಡ ಮಗಳು ಇವಾಗ ಇಂಜಿನಿಯರಿಂಗ್ ಓದ್ತಾ ಇದ್ದಾಳೆ. ಅವಳು ಹೈಯರ್ಗೆ ಎಜುಕೇಷನ್ ಹೋಗೋದು ತುಂಬ ಇಷ್ಟ ಇದೆ ಅವಳಿಗೆ. ಸೊ ಅದಕ್ಕೋಸ್ಕರ ನಾನು ಇದನ್ನು 2015 ಸ್ಟಾರ್ಟ್ ಮಾಡಿದ್ದೆ. ಅದೇ ಥರ ನನ್ನ ಸೆಕೆಂಡ್ ಮಗಳನ್ನು ಇವಾಗ 8th ಇದ್ದಾಳೆ. ಸೊ ಅವಳಿಗೂ ಸಹ ನಾನು 2020ಯಲ್ಲಿ ಮಾಡಿಸಿದ್ದೀನಿ. ಇದರಿಂದ ತುಂಬ ಬೆನಿಫಿಟ್ ಆಗಿದೆ. ಆಮೇಲೆ ಅದರಿಂದ ಇಂಟ್ರೆಸ್ಟ್ ಅಕ್ರೂಯಲ್ ಆಗಲಿ ತುಂಬ ಚೆನ್ನಾಗಿದೆ. ಸೊ ಹೆಣ್ಮಕ್ಳಿಗೆ ಇದೊಂದು ಒಳ್ಳೆಯ ಒಂದು ಯೋಜನೆ ಆಗಿದೆ. ಅದಕ್ಕೋಸ್ಕರ ಇದನ್ನು ನಾನು ಸಿನ್ಸ್ ಇನ್ಸೆಪ್ಷನಿಂದಲೂ ನಾನು ಮಾಡಿಸಿದ್ದೀನಿ. ಸೊ ಇದರಿಂದ ಇದೇ ಥರ ಎಲ್ಲರೂ ಇದನ್ನು ಮಾಡ್ಕೋಬೇಕಂತ ನಾನು ಕೇಳ್ಕೊಳ್ತೀನಿ.
ನಾನು ಶ್ರೀನಿವಾಸ್ ಅಂತ ಹೇಳಿ, ನನ್ನ ಮಗಳು ಅನುಪ್ರಿಯಾ ಅಂತ. ಅವಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆದೊಂದು ಈ ಅಕೌಂಟ್ ಓಪನ್ ಮಾಡಿಸಿರೋದು ಪೋಸ್ಟ್ ಆಫೀಸಿಂದ. 2015ರಲ್ಲಿ ಅವಳಿಗೆ ಅಕೌಂಟ್ ಓಪನ್ ಮಾಡಿಸಿರೋದು. ನಾನು ಅಡುಗೆ ಕೆಲಸ ಮಾಡ್ತಾ ಇದ್ದೀನಿ, ಕುಕ್ಕಿಂಗು. ಹಾಗಾಗಿ ಅವಳಿಗೆ ಮುಂದಿನ ಒಂದು ಭವಿಷ್ಯಕ್ಕೆ ಏನಾದರೂ ಹೆಲ್ಪ್ ಆಗಲಿ ಅಂತ ಹೇಳಿ ಅದನ್ನೊಂದು ಅಕೌಂಟ್ ಓಪನ್ ಮಾಡಿಸಿದ್ದೆ. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಅವ್ರ ಅಕೌಂಟಿಗೆ ನಾನು ಸೇರಿಸ್ತಾ ಹೋಗ್ತಾ ಇರ್ತೀನಿ. ಮುಂದೆ ಅವ್ಳಿಗೆ ಓದಲಿಕ್ಕೆ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಅದನ್ನ ಆ ರೀತಿಯಾಗಿ ಒಂದು ಪ್ಲಾನ್ ಇಟ್ಕೊಂಡು ಅಕೌಂಟ್ ಓಪನ್ ಮಾಡಿಸಿದ್ದು. ಪರವಾಗಿಲ್ಲ, ಇಂಟ್ರೆಸ್ಟ್ ಚೆನ್ನಾಗಿ ಬರ್ತಾ ಇದೆ. ಅದರಿಂದ ತುಂಬ ಹೆಲ್ಪ್ ಆಗುತ್ತೆ ಮುಂದೆ ಅಂತ ಹೇಳಿ ನನ್ನ ಭಾವನೆ. ನಮ್ಗೀಗ ನಾನು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ತಿಂಗ್ಳಿಗೆ ಕರೆಕ್ಟಾಗಿ ಸಂಬಳ ಬರೋದಿಲ್ಲ, ಒಂದು ಪೇಮೆಂಟ್ ಬರೋದಿಲ್ಲ. ಹಾಗಾಗಿ ಮಧ್ಯ ಮಧ್ಯದಲ್ಲಿ ಒಂದೊಂದು ತಿಂಗಳು 2 ತಿಂಗಳು ಕಟ್ಟಲಿಲ್ಲ ಅಂದ್ರೂ ಕೂಡ ಮುಂದೆ ಯಾವತ್ತೋ ದುಡ್ಡು ಸಿಕ್ಕಿದಾಗ ಒಂದು ಅಕೌಂಟ್ಗೆ ಹಾಕ್ತಾ ಹೋಗ್ತೀನಿ. ಆದ್ರಿಂದ ನನ್ಗೆ ಯಾವುದೇ ಸಮಸ್ಯೆ ಇದ್ರಲ್ಲಿ ಬಂದಿಲ್ಲ. ಹಾಗಾಗಿ ಇದು ಒಳ್ಳೆ ಒಂದು ಯೋಜನೆ ಅಂತ ಹೇಳಿ ನನ್ನ ಅಭಿಪ್ರಾಯ.
ವಿ ಗೋಪಿ, ಪೋಸ್ಟ್ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. 2017 ನಾನು ಮಾಡಿದ್ದು ಮೇಡಮ್ ಸುಕನ್ಯಾ. ಮಗಳನ್ನ ಹೆಸರು ಜಾನ್ವಿ. ಆಮೇಲೆ ನಮ್ಮದು ಆಂಧ್ರ ಮೇಡಮ್. ಸ್ವಲ್ಪ ಅನುಕೂಲ ಆಗಿದೆ. ಏನೋ 14 ವರ್ಷ ಮಾಡಿದರೆ ನಮಗೂ ಅನುಕೂಲ ಆಗುತ್ತೆ ಮೇಡಮ್. 2017 ನಾವು ಸುಕನ್ಯಾ ಮಾಡಿದ್ವಿ ಮೇಡಮ್. ಮಗಳಿಗೆ ಅನುಕೂಲ ಆಗುತ್ತೆ ಅಂತ ಮಾಡಿದ್ವಿ ಮೇಡಮ್.
ಇದುವರೆಗೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹೂಡಿಕೆ ಮಾಡಿರುವ ಪಾಲಕರ ಮಾತುಗಳನ್ನ ಕೇಳಿದ್ರಲ್ಲ. ಈಗ ಈ ಯೋಜನೆಯ ಕುರಿತು ಅಧಿಕಾರಿಗಳು ಏನ್ ಹೇಳ್ತಾರೆ ಕೇಳೋಣ. ಬೆಂಗಳೂರು ಅಂಚೆ ನಿರ್ವಹಣಾ ವಿಭಾಗದ ಹಿರಿಯ ಅಧೀಕ್ಷಕರಾದ ಶ್ರೀಹರ್ಷ ಎನ್ ಅವರು ಸುಕನ್ಯಾ ಸಮೃದ್ಧಿ ಯೋಜನೆಯ ಕುರಿತು ಅಂಕಿ ಅಂಶಗಳೊಂದಿಗೆ ಮಾಹಿತಿಯನ್ನು ನೀಡುತ್ತಾರೆ.
ಭಾರತ ಸರ್ಕಾರ 2015 ಜನವರಿಯಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಎಂದು ದೊಡ್ಡ ಒಂದು ಆಂದೋಲನವನ್ನು ಆರಂಭಿಸಿತು. ಆ ಆಂದೋಲನಕ್ಕೆ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳು, ಅಂದರೆ ಹೆಣ್ಣು ಮಕ್ಕಳ ಜೊತೆ ಇಂಟ್ರಾಕ್ಷನ್ ಇರುವ ಮತ್ತು ಹೆಣ್ಣು ಮಕ್ಕಳಿಗೆ ಸಪೋರ್ಟ್ ಮಾಡುವಂತಹ ಅವಕಾಶ ಇರುವ ಎಲ್ಲ ಇಲಾಖೆಗಳನ್ನು ಒಗ್ಗೂಡಿಸಿಕೊಂಡು ಒಂದು ಪ್ರೋಗ್ರಾಮನ್ನು ಆರಂಭಿಸಿತು. ಅದರಲ್ಲಿ ಅಂಚೆ ಇಲಾಖೆ ಮೂಲಕ ಆರಂಭಿಸಲಾದ ಯೋಜನೆ ಈ ಸುಕನ್ಯಾ ಸಮೃದ್ಧಿ ಯೋಜನೆ. ಇದರ ನಿಯಮಗಳು ಹೇಗೆ ಅಂತ ಹೇಳಿದ್ರೆ, 10 ವರ್ಷದೊಳಗಿನ ಯಾವುದೇ ಹೆಣ್ಣು ಮಗುವಿನ ಹೆಸರಿನಲ್ಲಿ ಈ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಹೇಳುವ ಖಾತೆಯನ್ನು ತೆರಲಿಕ್ಕೆ ಅವಕಾಶ ಮಾಡಿಕೊಟ್ರು. ಹೆಣ್ಣು ಮಗುವನ್ನ ಪ್ರೋತ್ಸಾಹಿಸಬೇಕು, ಅವರ ಎಜುಕೇಶನ್ಗೆ ಪ್ರೋತ್ಸಾಹಿಸಬೇಕು ಅಂತ ಮತ್ತು ಅವರಿಗೆ ಹೈಯರ್ ಎಜುಕೇಶನ್ ಅವಕಾಶಗಳು ಸಿಗಬೇಕು ಅಂತ ಹೇಳೋದು ಒಂದು ಪ್ರಧಾನವಾದ ಆಶಯವನ್ನು ಒಳಗೊಂಡ ಈ ಯೋಜನೆ. ಅಂದರೆ ಸರ್ಕಾರದ ಈ ಉದ್ದೇಶ ಏನಂತ ಹೇಳಿದ್ರೆ, ಹೆಣ್ಣು ಮಗು ಒಂದು ಬರ್ಡನ್ ಅಂತ ಒಂದು ಫ್ಯಾಮಿಲಿ ಟ್ರೀಟ್ ಮಾಡಬಾರ್ದು. ಅವರಿಗೆ 18 ವರ್ಷ ತುಂಬಿದಾಗ ಅವಳಿಗೆ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ ಹೇಳೋ ಮನಸ್ಸಿದ್ರೆ ಅದಕ್ಕೆ ಬೇಕಾಗಿರೋ ಫೈನಾನ್ಷಿಯಲ್ ಸಪೋರ್ಟ್ ಕೊಡೋಕ್ಕೆ ಅವರ ಫ್ಯಾಮಿಲಿಯಲ್ಲಿ ಸಾಕಷ್ಟು ಪ್ರಮಾಣದ ಉಳಿತಾಯ ಆಗಿರಬೇಕು.
ಹ್ಮ್
ಮತ್ತು ಅವಳ ಮದುವೆಗೆ ಆಗುವಾಗ ಕೂಡ ಬೇಕಾದ ಒಂದು ಫಂಡ್, ಒಂದು ಸಂಗ್ರಹ ಆ ಕುಟುಂಬದಲ್ಲಿ ಇರಬೇಕು ಅಂತ ಹೇಳುವ ಆಶಯದೊಂದಿಗೆ ಈ ಖಾತೆಯನ್ನು ಘೋಷಿಸಿತು ಕೇಂದ್ರ ಸರ್ಕಾರ.
ಹ್ಮ್
ಹೆಣ್ಣು ಮಗುವಿಗೆ ಬೆಂಬಲ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಖಾತೆಗೆ ಅತ್ಯಂತ ಹೆಚ್ಚಿನ ಬಡ್ಡಿ ದರವನ್ನು ಸರ್ಕಾರ ಘೋಷಿಸಿತು. ಆ ಬಡ್ಡಿ ದರ ಕೇಂದ್ರ ಸರ್ಕಾರದ ಇತರ ಅಂಚೆ ಉಳಿತಾಯ ಖಾತೆಗಳಂತೆ ಪ್ರತಿ 3 ತಿಂಗಳಿಗೊಂದ್ಸಲ ಪರಿಷ್ಕರಣೆ ಆಗ್ತಾ ಬಂತು. ಪರಿಷ್ಕರಣೆ ಆಗ್ತಾ ಬಂದಿದ್ರು ಕೂಡ ಸುಕನ್ಯಾ ಸಮೃದ್ಧಿ ಖಾತೆಯ ಬಡ್ಡಿ ದರವನ್ನು ಉಳಿದ ಎಲ್ಲ ಖಾತೆಗಳ ಬಡ್ಡಿ ದರಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಉಳಿಸ್ಕೊಳ್ತಾ ಬರ್ತಾ ಇದೆ.
ಹ್ಮ್
ಇತ್ತೀಚಿನ ಪರಿಷ್ಕರಣೆ ಜನವರಿ 2024ರಲ್ಲಿ ಆಯಿತು. ಅದರಲ್ಲಿ ಬಡ್ಡಿ ದರವನ್ನು 8%ದಿಂದ 8.2ಕ್ಕೆ ಏರಿಸಲಾಗಿದೆ. ಅವರ ಎಕನಾಮಿಕ್ ಕಂಡೀಷನ್ ತುಂಬಾ ಕೆಲವು ಬಡವರು ಇರ್ಬೋದು, ಮಧ್ಯಮ ವರ್ಗದಿರ್ಬೋದು, ಪ್ರತಿಯೊಬ್ಬರನ್ನ ರೀಚ್ ಆಗಬೇಕು, ಪ್ರತಿಯೊಬ್ಬರೂ ಈ ಖಾತೆಯ ಬೆನಿಫಿಟ್ ಪಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಖಾತೆ ತೆರೆಯುವ ಆರಂಭಿಕ ಡೆಪಾಸಿಟ್ ಕೇವಲ 250 ರೂಪಾಯಿ ಮಾತ್ರ ಸರ್ಕಾರ ನಿಗದಿಪಡಿಸಿದೆ.
ಹ್ಮ್ ಹಾಂ
ಮತ್ತು ಗರಿಷ್ಠ ಒಂದು ವರ್ಷಕ್ಕೆ 1.5 ಲಕ್ಷದವರೆಗೆ ಒಬ್ಬರ ಡೆಪಾಸಿಟ್ ಮಾಡಲಿಕ್ಕೆ ಅವಕಾಶ ಇದೆ. ಖಾತೆ ತೆರೆದ ಮೇಲೆ ಈ ತಿಂಗಳು ನನ್ನ ಹತ್ರ 500 ರೂಪಾಯಿ ಉಳಿತಾಯ ಆಯಿತು, ಇನ್ನು 2 ತಿಂಗಳು ನನ್ನ ಹತ್ರ ಉಳಿತಾಯ ಆಗಿಲ್ಲ, ಬೇರೆ ಯಾವುದೋ ಖರ್ಚು ಬಂತು, 4-5 ತಿಂಗಳು ಕಳೆದ ಮೇಲೆ ನನ್ನ ಹತ್ರ 800 ರೂಪಾಯಿ ಉಳಿತಾಯ ಆಯಿತು, ಅದನ್ನು ನನ್ನ ಮಗಳ ಸುಕನ್ಯಾ ಖಾತೆಗೆ ಅಂತ ಸಮೀಪದ ಅಂಚೆ ಕಚೇರಿಯಲ್ಲಿ ಹೋಗಿ ಕಟ್ಟಲಿಕ್ಕೆ ಅವಕಾಶ ಇದೆ. ಮೆಚುರಿಟಿಯ ಇಯರ್ 21 ವರ್ಷ, ಅಂದ್ರೆ ಖಾತೆ ತೆರೆದ ಮೇಲೆ 15 ವರ್ಷ ಕಟ್ತಾ ಹೋಗಬೇಕು, ಮತ್ತೆ 6 ವರ್ಷ ಕಟ್ಟಬೇಕಾಗಿಲ್ಲ, ಮತ್ತು ಕಟ್ಟಿದ ಹಣಕ್ಕೆ ಬಡ್ಡಿ ಸೇರ್ಪಡೆ ಆಗ್ತಾ ಹೋಗುತ್ತೆ. 21 ವರ್ಷ ಯಾವಾಗ ಕಂಪ್ಲೀಟ್ ಆಗುತ್ತೆ ಆಗ ತಗೊಳ್ಬಹುದು.
ಮೆಚುರಿಟಿ ಆಗುತ್ತೆ.
ಅದರ ಮೊದಲೇ ಉದಾಹರಣೆಗೆ ಹೈಯರ್ ಎಜುಕೇಶನ್ ಪರ್ಪಸ್ಸಿಗೆ 50% ವರೆಗೆ ವಿಡ್ರಾ ಮಾಡೋ ಫೆಸಿಲಿಟಿ ಇದೆ.
ಹ್ಮ್
ಅದಲ್ಲದೆ ಹುಡುಗಿಗೆ 18 ವರ್ಷ ಕಳೆದ ಮೇಲೆ ಮದುವೆ ಸಂದರ್ಭ ಬಂದರೆ ಆ ಸಂದರ್ಭದಲ್ಲೂ ಖಾತೆಯನ್ನು ಮುಕ್ತಾಯಗೊಳಿಸಲಿಕ್ಕೆ ಪ್ರೊವಿಷನ್ಗಳು ಇದೆ.
ಮದುವೆ
ತೆರಿಗೆ ಉಳಿತಾಯಕ್ಕೆ ಒಂದು ಪ್ರೂಫ್ ಆಗಿ ಕೊಡ್ಲಿಕ್ಕೂ ಅವಕಾಶ ಇರೋದ್ರಿಂದಾಗಿ ಎಲ್ಲ ವರ್ಗದ ಜನ, ಬಡ ವರ್ಗ ಜನ, ಮಧ್ಯಮ ವರ್ಗದ ಜನ ಮತ್ತು ತೆರಿಗೆ ಪಾವತಿ ಮಾಡುತ್ತಿರುವ ವರ್ಗದ ಜನ ಕೂಡ ಇದರಲ್ಲಿ ಹೆಣ್ಣು ಮಗು ಇರುವವರು ಎಲ್ಲರೂ ಅದು ಹೆಚ್ಚಾಗಿ ಇದರ ಖಾತೆಯನ್ನು ತೆರೆದಿದ್ದಾರೆ ಮತ್ತೆ ಪ್ರಯೋಜನ ಪಡ್ಕೊಳ್ತಿದ್ದಾರೆ.
ತೆಗೆದು
ವರ್ಕಿಂಗ್ ಹೋಗುವವರಿಗೆ ನಾನು ಅದನ್ನ ತಿಂಗಳು ತಿಂಗಳು ಕಟ್ಟಲಿಕ್ಕೆ ಪೋಸ್ಟ್ ಆಫೀಸಿಗೆ ಹೋಗಿ ಕ್ಯೂ ನಿಂತು ಅಥವಾ ಕೆಲಸ ಬಿಟ್ಟು ಹೋಗಿ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳುವವರಿಗೆ ಅನುಕೂಲಕ್ಕೋಸ್ಕರವಾಗಿ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕನೂ ಕೂಡ ಡೆಪಾಸಿಟ್ ಮಾಡಲಿಕ್ಕೆ ಅವಕಾಶ ಕೊಡಲಾಗಿದೆ.
ಕೆಲಕ್ಕೆ ಆಗುತ್ತೆ. ಹ್ಮ್ ಓಹೋ
ಅಲ್ಲದೆ IPPB ಖಾತೆ ಅಂತಿದೆ, ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಖಾತೆ ತೆರೆದ್ರೆ ಅವರು ತಮ್ಮ ತಮ್ಮ ಮೊಬೈಲಿಂದಲೇ ಅದರ ಜಮೆ ಮಾಡಲಿಕ್ಕೂ ಕೂಡ ಅವಕಾಶ ಇದೆ.
ಹ್ಮ್ ಆಗುತ್ತೆ.
ದೇಶದ ಅಂಕಿಅಂಶಗಳನ್ನು ನೋಡೋದಾದರೆ 2022-23ರ ಫೈನಾನ್ಷಿಯಲ್ ಇಯರ್ ಎಂಡಿಗೆ, ಅಂದರೆ ಭಾರತೀಯ ಅಂಚೆ ಇಲಾಖೆಯ ವಾರ್ಷಿಕ ವರದಿ ಪ್ರಕಾರ 2 ಕೋಟಿಯ 78 ಲಕ್ಷ ಖಾತೆ ದೇಶಾದ್ಯಂತ ಇದೆ. ಕರ್ನಾಟಕದಲ್ಲಿ 21 ಲಕ್ಷ ಸುಕನ್ಯಾ ಸಮೃದ್ಧಿ ಖಾತೆ ತೆರೆಯಲ್ಪಟ್ಟಿದೆ. ಈ ವರ್ಷ ಜನವರಿವರೆಯ ಅಂಕಿಅಂಶ ನೋಡೋದಾದರೆ 25 ಲಕ್ಷ ಸುಕನ್ಯಾ ಸಮೃದ್ಧಿ ಖಾತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಇದಲ್ಲದೆ 2-3 ವರ್ಷಗಳ ಮೊದಲು ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಯೋಜನೆ ಇತ್ತು, ಭಾಗ್ಯಲಕ್ಷ್ಮಿ ಯೋಜನೆ ಅಂತೇಳಿ. ಆ ಭಾಗ್ಯಲಕ್ಷ್ಮಿ ಯೋಜನೆಗೆ 2018ರವರೆಗೆ ಕರ್ನಾಟಕದ ಎಲ್ಲ ಅರ್ಹ BPL ಕುಟುಂಬದವರಿಗೆ LIC ಜೊತೆ ಒಪ್ಪಂದ ಮಾಡಿ LIC ಅವರ ಒಂದು ಬಾಂಡ್ ಅನ್ನ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ನೀಡ್ತಾ ಇತ್ತು. 2018ರ ನಂತರ ಅಂಚೆ ಇಲಾಖೆ ಜೊತೆ ರಾಜ್ಯ ಸರ್ಕಾರ ಒಪ್ಪಂದ ಮಾಡಿಕೊಂಡು ಯಾರೆಲ್ಲ ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಹರಿದ್ದಾರೋ ಅವರಿಗೆ LIC bond ಬದಲಾಗಿ ಸುಕನ್ಯಾ ಖಾತೆ ತೆರೆದು ಆ ಸುಕನ್ಯಾ ಖಾತೆಗೆ ನಿರಂತರ 15 ವರ್ಷಗಳ ಕಾಲ ವಾರ್ಷಿಕ ಕನಿಷ್ಠ 3,000 ರೂಪಾಯಿ ಸರ್ಕಾರದ ವತಿಯಿಂದ ಜಮಾ ಮಾಡುವಂತಹ ವ್ಯವಸ್ಥೆ ಜಾರಿಗೆ ಬಂತು. ಅದರ ಮೂಲಕನೇ ಇದುವರೆಗೆ ಹತ್ತಿರ ಹತ್ತಿರ 4.5 ಲಕ್ಷ ಖಾತೆಗಳು BPL ಕುಟುಂಬದ ಹೆಣ್ಣು ಮಕ್ಕಳಿಗೆ ಈ ಭಾಗ್ಯಲಕ್ಷ್ಮಿ ಯೋಜನೆಯ ಮುಖಾಂತರ ಸುಕನ್ಯಾ ಖಾತೆಗಳು ತೆರೆಯಲ್ಪಟ್ಟಿವೆ.
ಇದುವರೆಗೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಕುರಿತು ಮಾಹಿತಿಯನ್ನು ಕೇಳಿದ್ರಲ್ಲ. ಪ್ರಸ್ತುತಿ ಹಾಗೂ ನಿರ್ಮಾಣ ನೂತನ ಎಸ್ ಕದಂ. ಈ ಕಾರ್ಯಕ್ರಮ akashvanibengaluru ಕೇಂದ್ರದಿಂದ ಮೂಡಿಬಂತು.